ನಮಸ್ತೆ, welcome back to my channel. Daily morning ನಾನು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ನ ಕುಡಿತೀನಿ. ಬೆಟ್ಟದ ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಅದು ಇಮ್ಯುನಿಟಿನ ಬೂಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಈವನ್ ಡೈಜೆಷನ್ಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಇದು ನಿಮ್ಮ ಸ್ಕಿನ್ ಮತ್ತು ಹೇರ್ ಪ್ರಾಬ್ಲಮ್ಸ್ಗೂ ಕೂಡ ತುಂಬಾ ಬೆನಿಫಿಟ್ ಸಿಗುತ್ತೆ. ಕಣ್ಣಿಗೂ ಕೂಡ ತುಂಬಾ ಒಳ್ಳೆಯದು. ಇದು ನಿಮ್ಮ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇದರಿಂದ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಈ ಜ್ಯೂಸ್ನ ಮಾರ್ನಿಂಗ್ ಖಾಲಿ ಹೊಟ್ಟೆಲೇ ಕುಡಿಬೇಕು. ಈ ಜ್ಯೂಸ್ನ ಕುಡಿಯೋದ್ರಿಂದ ನನ್ನ ಹೇರ್ ಮತ್ತು ಸ್ಕಿನ್ ಪ್ರಾಬ್ಲಮ್ ಆಲ್ಮೋಸ್ಟ್ ರೆಡ್ಯೂಸ್ ಆಗಿದೆ. ಹೋಪ್ ನೀವು ಈ ಜ್ಯೂಸ್ನ ಟ್ರೈ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಆಮೇಲೆ ನಾನು ಪೂಜೆ ಮಾಡಿದೆ. ಟಿಫನ್ಗೆ ಅಂತ ಅಮ್ಮ ಪಡ್ಡುನ ಮಾಡಿದ್ರು, ಅದು ನನ್ನ ಫೇವ್ರೆಟ್. ಅದನ್ನು ತಿನ್ಕೊಂಡು ಸಂಜೆ ನಾವು ನಮ್ಮೂರಲ್ಲಿರೋ ಚೌಡೇಶ್ವರಿ ಟೆಂಪಲ್ಗೆ ಹೋಗಿದ್ವಿ. ಇಲ್ಲಿಗೆ ಬಂದರೆ ಏನೋ ಒಂಥರ ನೆಮ್ಮದಿ. ಸುತ್ತಲೂ ತೋಟ, ಮಧ್ಯದಲ್ಲಿ ಆ ದೇವಿ ನೆಲೆಸಿದಾಳೆ. ನಿಜವಾಗ್ಲೂ ಒಂಥರ ನೆಮ್ಮದಿನೇ ಅಂತ ಅನ್ಸುತ್ತೆ. ಸಂಜೆ ನಾವು ಅಲ್ಲಿಂದ ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ ಬಂದ್ವಿ. ಅವ್ರ ಮನೇಲಿ ಜೇನುಗೂಡು ಕಟ್ಟಿದೆ, ತುಂಬಾನೇ ದೊಡ್ಡದಾಗಿ ಕಟ್ಟಿತ್ತು. ಮನೆ ಒಳಗಡೆ ಜೇನುಗೂಡು ಕಟ್ಟಿದ್ದು ನಾನು ಇದೇ ಮೊದಲು ನೋಡಿದ್ದು. ಅದನ್ನ ನೋಡ್ಕೊಂಡು ನಮ್ಮ ಮನೆಗೆ ಬಂದು ಊಟ ಮಾಡಿ ಮಲ್ಕೊಂಡೆ. ಈ ವಿಡಿಯೋ ಇಷ್ಟ ಆಗಿದ್ರೆ please do subscribe and like to my channel.